ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮನುಕುಲದ ಸಾಂಸ್ಕೃತಿಕ ನಾಯಕ, ವಿಶ್ವಗುರು, ಮಹಾಮಾನವತಾವಾದಿ ಬಸವ ತಂದೆಯನ್ನು ಮನದಲ್ಲಿ ಸ್ಮರಿಸಿಕೊಂಡು, ಅನುಭವ ಮಂಟಪದ ಏಳುನೂರ ಎಪ್ಪತ್ತು ಜನ ಅಮರಗಣಗಳು ಮತ್ತು ಜಗತ್ತಿನ ಎಲ್ಲ ದಾರ್ಶನಿಕರನ್ನು ಮನದಲ್ಲಿ ಸ್ಮರಿಸಿಕೊಂಡು, ಇಂದು ಬಹಳ ವಿಶೇಷವಾಗಿರ್ತಕ್ಕಂತಹ ದಾಖಲೆಯನ್ನು ಬರಿತಕ್ಕಂತಹ ಮತ್ತು ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ದಿನ ಅಂಥೇಳಿ ಹೇಳ್ಬೋದು. ಯಾಕೆ ಅಂತಂದರೆ ಒಂದಕ್ಕೊಂದು ಸಂಬಂಧ ಇದೆ. ಮಾತಾಡಬೇಕು ಅಂದರೆ ಗಂಟೆಗಟ್ಟಲೆ ಪ್ರವಚನ ಮಾಡ್ಬೋದು. ಇದು ನಮ್ಮ ನಿಮ್ಮ ಸಂಕಲ್ಪ ಅಷ್ಟೇ ಅಲ್ಲ, ಎಲ್ಲ ಬಸವಾದಿ ಶರಣರ ಸಂಕಲ್ಪದಂತೆ ಇದು ಈ ಒಂದು ಮೆಗಾ ಸಿಟಿ ಆಗ್ತಾ ಇದೆ ಅಂಥೇಳಿ ನಾನು ಭಾವಿಸಿದ್ದೀನಿ. ಇದು ಅನುಭವ ಮೆಗಾ ಸಿಟಿ. ಈಗ ನಾವೆಲ್ಲ ಇಲ್ಲಿ ಹೊಸ ಅನುಭವ ಮಂಟಪವನ್ನು, ಅದ ಅನುಭವ ಮಂಟಪ ಬೇರೆ, ಅನುಭವ ಮಂಟಪ ಬೇಕಾದಷ್ಟು ಇರ್ತವೆ. ಡಾಕ್ಟರ್ ಚನ್ನಬಸವ ಪಟ್ಟದೇವರು ಕಟ್ಟಿರ್ತಕ್ಕಂಥ ಅನುಭವ ಮಂಟಪ ಬೇರೆ, ಸರ್ಕಾರದವರು ನಿರ್ಮಾಣ ಮಾಡ್ತಾ ಇರುವಂತಹ ಅನುಭವ ಮಂಟಪ ಬೇರೆ, ನಮ್ಮ ಅಲ್ಲಮ ಪ್ರಭುದೇವರ ಅನುಭವ ಮಂಟಪ ಬೇರೆ. ಅಲ್ಲಮ ಪ್ರಭುವರ ಅನುಭವ ಮಂಟಪ ಯಾವುದು ಅಂದರೆ ಅನುಭವ ಮೆಗಾ ಸಿಟಿ. ಹೆಸರುಗಳು ಬೇರೆ ಬೇರೆ, ಚಪ್ಪಾಳೆ ಹೊಡೆ ಸ್ವಲ್ಪ ಅವರಿಗೆ. ಆ ಅನುಭವ ಮಂಟಪ ಅದು ಸರ್ಕಾರದವ್ರು ಮಾಡ್ಬೋದು, ನೂರಾರು ಕೋಟಿ ಸಾವಿರಾರು ಕೋಟಿ ಕಟ್ಟಿ ಮಾಡ್ಬೋದು. ಆದರೆ ಒಬ್ಬ ಅಲ್ಲಮ ಪ್ರಭು ಮತ್ತು ಶಿವಕುಮಾರ್ ಸಾಲಿಯವರು ತಮ್ಮ ವೈಯಕ್ತಿಕವಾದ ಒಂದು ಕನ್ಸೆಪ್ಟ್, ಕನಸನ್ನು, ಆ ಸಂಕಲ್ಪವನ್ನು ಮಾಡಿ ಸಾಕಾರಗೊಳಿಸ್ತಕ್ಕಂತಹ ಯೋಜನೆ ಇದೆಯಲ್ಲ, ಇದು ನಾವಿಲ್ಲಿ ಕುಳಿತಂಥವ್ರು ಎಲ್ಲರೂ ಕೂಡ ಬೇರೆ ಯಾರೂ ಅಲ್ಲ, ಆ ಅನುಭವ ಮಂಟಪದ ಸದಸ್ಯರೇ ಇದ್ದೀವಿ. ಈಗ ಅಲಿ ಸಾಬ್ ಅವರು ಹೇಳಿದ್ದಾರೆ, ಪೊಲೀಸರಿದ್ದಾರೆ, ರೈತ ಮುಖಂಡರಿದ್ದಾರೆ, ನಮ್ಮದೆಲ್ಲ ಶಿವರಾಜ್ ಪಾಟೀಲ್ ಯತ್ವಾಳ್ ಅವರು, ಮತ್ತು ನ್ಯಾಯವಾದಿಗಳಿದ್ದಾರೆ, ನಮ್ಮ ರವಿಕಾಂತ್ ಬಿರಾದರ್ ಅವರು ಎಲ್ಲ ನಮ್ಮ ಜೊತೆಗೆ ಬಂದಿದ್ದಾರೆ, ನಾಗನಾಥ್ ಪಾಟೀಲ್ ಅವರು ಹೈದರಾಬಾದ್ ಬಂದ ಅನೇಕ ನೀವೆಲ್ಲ ಸಮ ವಚನ ಸಮೂಹ ಸಂಸ್ಥೆಯ ಸದಸ್ಯರಾದ ಅಡಿಯಲ್ಲಿ ಸಹಕರಿಸ್ತಾ ಇರುವಂಥ ಎಲ್ಲ, ಬರೇ ನಾವು ಬಿಸ್ನೆಸ್ಗೆ ಹೂಡಿಕೆದಾರ ಇದ್ದೇವೆ ಅಂಥೇಳಿ ಯಾವತ್ತೂ ಕೂಡ ತಿಳ್ಕೊಬಾರ್ದು. ನಾವು ಅನುಭವ ಮಂಟಪದ ಒಂದು ಪಾಲುದಾರರಾಗಿದ್ದೇವೆ ಅಂಥೇಳಿ ನಮ್ಮಲ್ಲಿ ಆ ಭಾವನೆ ಇರಬೇಕು. ಆ ಯೋಜನೆಯಲ್ಲಿ, ಆ ಅಡಿಯಲ್ಲಿ ನಾವು ಕಾರ್ಯ ಮಾಡಬೇಕು. ಆದರೆ ಇವತ್ತು ನನಗೆ ಅಲಿ ಸಾಬ್ ಅವರು, ನೀವು ಅವ್ರ ವಚನ ಹೇಳೋದು ಕೇಳಿಲ್ಲ, ಆ ಕಂಟಿನ್ಯೂ ವಚನ ಹೇಳೋಕ್ಕೆ ಶುರು ಮಾಡಿದ್ರೆ ನೂರಾರು ವಚನಗಳನ್ನು ಬಾಯಿಹಾಟ್ ಹೇಳ್ತಾರೆ. ಅಲಿ ಸಾಬ್ ಅವ್ರ ಬಗ್ಗೆನೇ ಯಾಕೆ ಹೇಳ್ತೀರಿ ಅಂದರೆ, ಅನುಭವ ಮಂಟಪದಲ್ಲಿ ಒಬ್ಬರು ಮರಳು ಶಂಕರ ದೇವರಿದ್ರಲ್ಲ, ಅಫ್ಘಾನಿಸ್ತಾನದಿಂದ ಬಂದಂಥವ್ರು. ಅಲಿ ಸಾಬ್ ಅವರು ಯಾರ್ದು ಅವತಾರ ಅಂದ್ರೆ ಮರಳು ಶಂಕರ ದೇವರ ಅವತಾರ ಅಂತ. ಅವ್ರ ಬಾಯಲ್ಲಿ ವಚನಗಳು ಕೇಳಬೇಕು, ಭಾಳ ಚಂದ ವಚನಗಳನ್ನು ಹೇಳ್ತಾರೆ, ನೂರಾರು ವಚನಗಳನ್ನು ಹೇಳ್ತಾರೆ. ಅವರ ಅಪೇಕ್ಷೆಯೂ ಕೂಡ ವ್ಯಕ್ತಪಡಿಸಿದ್ದಾರೆ. ಆ ಸಸ್ಯಾಹಾರಿಯಾಗಿ ನಾನು ಕೂಡ ನಿವೃತ್ತಿ ಆದಮೇಲೆ ಇಲ್ಲೇ ಇರ್ತೀನಿ ಅಂತ. ಬಸವಣ್ಣನವರು ನಿವೃತ್ತಿ ಆದಾಗ ಇಲ್ಲಿಗೆ ಬರೋದು ಬೇಡಪ್ಪ, ನೀನು ವೃತ್ತಿ ಕಾಯಕ ಮಾಡಲಿಕ್ಕೆ ಇಲ್ಲಿಗೆ ಬಾ ಅಂತ ಕರೆಸ್ಕೊಂಡಾರ ನಿಮಗೆ. ವೃತ್ತಿನೂ ಇಲ್ಲೇ, ನಿವೃತ್ತಿನೂ ಇಲ್ಲೇ. ಅವ್ರ ಅನುಭವ ಮಂಟಪದ ಒಬ್ಬ ಸದಸ್ಯರು ಮರಳು ಶಂಕರ ದೇವರಾಗಿದ್ದಾರೆ ಅಂತ ನಮಗೆ ಅನಿಸ್ತದೆ. ನಾವೆಲ್ಲರೂ ಕೂಡ ಏನೋ ಅದರ ಒಂದು ಪಾಲುದಾರರು. ಅನುಭವ ಮಂಟಪದಲ್ಲಿ ಇದ್ದಂಥ ಏಳ್ನೂರ ಎಪ್ಪತ್ತು ಅಮರಗಣಗಳ ಒಂದು ಸಂಖ್ಯೆ ಅದರಲ್ಲಿ ನಮಗೆ ಏನಾದರೂ ಒಂದಿಷ್ಟು ಅಂಶ ಇದೆ ಅಂಥೇಳಿ ನಾವು ಇವತ್ತು ಭಾವಿಸಿದ್ದೇವೆ. ಅದು ಇದ್ದವ್ರಿಗೆ ಮಾತ್ರ ಭಾಗ್ಯ ಸಿಗ್ತದೆ. ಈ ಮೆಗಾ ಸಿಟಿಯಲ್ಲಿ ಕೂಡ ಇರಬೇಕಾದ್ರೆ, ಇಲ್ಲಿ ಮನೆಗಳೆಲ್ಲ ಮಾಡ್ಕೊಳ್ಬೇಕಾದ್ರೂ ಕೂಡ ಆ ಒಂದು ಶರಣರ ಅಂಶ ಇದೆ ಅಂಥೇಳಿ ನಾವು ಇವತ್ತಿನ ದಿವಸ ಇಲ್ಲಿ ನೋಡ್ತಾ ಇದ್ದೇವೆ. ನಮ್ಮ ಸಂಗಪ್ಪ ನಾವದಗೇರಿಯವರು ನಾವು ಚಿಕ್ಕವರಿದ್ದಾಗಿನಿಂದ ನಾವು ನೋಡ್ತೇವೆ ಅವರಿಗೆ. ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರು, ಬಾಲ್ಕಿ ಪಟ್ಟದೇವರು ಅವರ ಶಿಷ್ಯರಾಗಿ ಅವರು ಅವರೀ ಜೀವನ ಸಾವಯವ ಇದಕ್ಕಾಗಿ ನಾವು ಇವತ್ತು ಶ್ರಮಿಸ್ತಾ ಇದ್ದಾರೆ. ಅವ್ರ ಮಕ್ಕಳಿಗೆ ಒಳ್ಳೆಯ ಹೆಸರುಗಳಿಟ್ಟಿದ್ದಾರೆ. ನಮ್ಮ ಪೂನಾದಲ್ಲಿ ನಾನು ಪ್ರವಚನಕ್ಕೆ ಹೋಗ್ತಾ ಇರ್ತೀನಿ, ಬ್ರಾಂಚ್ ಇದೆ, ಅಲ್ಲಿ ಸಿದ್ದರಾಮ್ ಇದ್ದಾರೆ, ಇಲ್ಲಿ ಅಲ್ಲಮ ಪ್ರಭು ಇದ್ದಾರೆ. ಏನ್ರಿ ಅವರು ಇಲ್ಲೇ ಕುಂತಿದ್ದಾರೆ. ಮಕ್ಕಳಿಗೆಲ್ಲ ಅಲ್ಲಮ ಪ್ರಭು, ಸಿದ್ದರಾಮೇಶ್ವರ, ಚನ್ನಬಸವಣ್ಣ, ಈ ರೀತಿ ಹೆಸರುಗಳಷ್ಟೇ ಇಟ್ಟಿಲ್ಲ, ಆ ಸಂಕಲ್ಪಗಳು ಕೂಡ ಅವ್ರ ಮೂಲಕ ಈಡೇರ್ತಾ ಇದ್ದಾವೆ ಅಂತೇಳಿ ನನಗೆ ಭಾಳ ಸಂತೋಷ ಅನ್ನಿಸ್ತದೆ. ನಮ್ಮ ಶರಣ ಶರಣ ದಂಪತಿಗಳಿಗೆ ಸಂಗಪ್ಪ ಅವರಿಗೂ ಮತ್ತು ಅವರ ಮನೆಯವರು ಒಳ್ಳೆ ಮಕ್ಕಳನ್ನು ಕೊಟ್ಟಿದ್ದಾರೆ ಸಮಾಜಕ್ಕೆ. ಕೇವಲ ತಮ್ಮ ಒಂದು ಹಿತವನ್ನು ಅಷ್ಟೇ ಅಲ್ಲದೆ ಸಮಾಜದ ಹಿತವನ್ನು, ಶರಣ ಸಂಕಲ್ಪವನ್ನು ಪೂರೈಸಲಿಕ್ಕೆ ಅವರು ದುಡಿತಾ ಇದ್ದಾರೆ. ಅದಕ್ಕಾಗಿ ನಾನು ಒಂದು ಮಾತು ಹೇಳಿ ಮುಗಿಸ್ತೀನಿ. ನಾನು ಬೇರೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ, ಪೂಜ್ಯರು ಕೂಡ ಬರೋರಿದ್ದಾರೆ ನಂತರದಲ್ಲಿ. ಮೊದಲು ಲಿಂಗಾನಂದ ಅಪ್ಪಾಜಿಯವರು ಎಲ್ಲ ಅನೇಕ ಜನ ಹೇಳ್ತಾ ಇದ್ರು, ಏನಂದ್ರೆ ಈ ಭಾ ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಕೊಟ್ಟಂಥವ್ರು ಯಾರು ಅಂತಂದ್ರೆ ಮೊದಲೆಲ್ಲ ಹೇಳ್ತಾ ಇದ್ರು, ಯಾರು ಪ್ರಜಾಪ್ರಭುತ್ವಕ್ಕೆ ಪ್ರಜಾ ಇದು ಒಂದು ಜಗತ್ತಿಗೆ ಪ್ರಜಾಪ್ರಭುತ್ವದ ಲೋಕಸಭೆ ವ್ಯವಸ್ಥೆಯನ್ನು ಕೊಟ್ಟಂಥವ್ರು ಯಾರು ಅಂತಂದ್ರೆ ಭಾಳ ಜನ ಏನು ಹೇಳ್ತಿದ್ರು ಅಂದರೆ ಯು ಕೆ ಅಂತ ಹೇಳ್ತಿದ್ರು, ಯುನೈಟೆಡ್ ಕಿಂಗ್ಡಮ್ ಅಂತ ಹೇಳ್ತಿದ್ರು. ಅಂದ್ರೆ ಇಂಗ್ಲೆಂಡ್ ಈ ದೇಶಕ್ಕೆ, ಈ ಜಗತ್ತಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಕೊಟ್ಟಿದೆ ಅಂತ ಹೇಳ್ತಿದ್ರು. ಅದಕ್ಕೆ ನಾನು ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರು ಹೇಳ್ತಿದ್ರು, ನಂತರ ನಾವು ಪ್ರವಚನಗಳಲ್ಲಿ ಮೂವತ್ತು ವರ್ಷಗಳಿಂದ ಹೇಳ್ತಾನೇ ಇದ್ದೀವಿ. ಆದರೆ ಕೊಟ್ಟಿದ್ದು ಯು ಕೆ ಅನ್ನೋದು ಸರಿ, ಆದರೆ ಯುನೈಟೆಡ್ ಕಿಂಗ್ಡಮ್ ಅಲ್ಲ. ಯು ಕೆ ಅಂದರೆ ಏನ್ರಿ ಅಂದರೆ ಜಗತ್ತಿಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆ ಕೊಟ್ಟಂಥದ್ದು ಯು ಕೆ ಅನ್ನೋದು ನಿಜ, ಆದ್ರೆ ಅದು ಸರಿ, ಆದರೆ ಯುನೈಟೆಡ್ ಕಿಂಗ್ಡಮ್ ಅಲ್ಲ, ಅದು ಉತ್ತರ ಕರ್ನಾಟಕ, ಅದು ಬಸವ ಕಲ್ಯಾಣದಿಂದ ಜಗತ್ತಿಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಕೊಟ್ಟಂಥವ್ರು. ನಮ್ಮ ಪೂಜ್ಯ ಹವಾ ಮಲ್ಲಿನಾಥ್ ಅವರು ಮಹಾರಾಜವರು ಡೆಲ್ಲಿಯಿಂದ ಇಲ್ಲಿವರೆಗೆ, ನಾವು ಕೂಡ ಡೆಲ್ಲಿಯಲ್ಲಿ ಹತ್ತು ವರ್ಷ ಇದ್ವಿ. ಜೈ ಭಾರತ್ ಮಾತಾ ಸಂಸ್ಥೆಯನ್ನು ಕಟ್ಟಿಕೊಂಡು ಇಡೀ ಭಾರತದಾದ್ಯಂತ ಒಂದು ಸಮನ್ವಯತೆಯನ್ನು ಸಾಧಿಸಲಿಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವಿವತ್ತು ಸ್ವಲ್ಪ ಸಂಕುಚಿತತೆ ಬಿಡಬೇಕು. ಬಸವಣ್ಣವರು ಹೊರಗೆ ಹೋಗ್ಬೇಕಂದ್ರೆ ಕೆಲವರು ಕೃಷಿ ತಜ್ಞರಾಗಿದ್ದವರು ಗುರು ಬಸವಣ್ಣವ್ರ ವಚನಗಳಲ್ಲಿ ಕೃಷಿ ಬಗ್ಗೆ ಏನು ಹೇಳಿದ್ದಾರೆ, ಸಾವಯವದ ಬಗ್ಗೆ ಏನು ಹೇಳಿದ್ದಾರೆ, ಅದನ್ನು ತಗೊಂಡು ಅವ್ರು ಪ್ರಚಾರ ಮಾಡ್ತಾ ಇರ್ತಾರೆ. ರಾಜಕೀಯ ಜನರಿಗೆ ಏನು ಹೇಳಿದ್ದಾರೆ ಬಸವಣ್ಣವರು, ರಾಜಕಾರಣಿಗಳು ಅದನ್ನು ತಗೊಳ್ತಾರೆ. ಅನುಭಾವಿಗಳು, ಸಾಧಕರು ನಮಗೆ ಸಾಧನೆ ಮಾಡಲಿಕ್ಕೆ ಏನು ಹೇಳಿದ್ದಾರೆ ಅದನ್ನು ತಗೊಂಡು ಅವರು ಅವರು ಸಾಧನೆ ಮಾಡ್ತಿರ್ತಾರೆ. ಅವರವರ ದೃಷ್ಟಿಯಂತೆ ಅವರು ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡ್ತಾರೆ.
ಆದರೆ ನಾವು ಮಾಡುವಂಥವ್ರು ನಮ್ಮದೇ ಸರಿ, ನಾವು ಮಾಡೋದೇ ಸರಿ ಅಂತ ತಿಳ್ಕೊಂಡು ನಾವು ಹೇಳೋದು ತಪ್ಪು. ನಾವೆಲ್ಲರೂ ಕೂಡಿದಾಗ ಒಂದು ದೊಡ್ಡ ಶಕ್ತಿ ಆಗ್ತೀವಿ. ತಡೋಳ ಶ್ರೀಗಳು ಹೇಳಿದಂಗೆ ಇವರು ಅವರು, ಇವ್ರು ಇವರು, ಇವ್ರು ಗುರುವರ್ಗದವರು, ಇವ್ರು ವಿರಕ್ತರು, ಇವರು ಇಂಥವ್ರು ಅಂಥವ್ರು ಅಂತ ನಾವು ಭೇದ ಮಾಡ್ತಾ ಹೋದಾಗ ನಾವು ಗುರು ಬಸವಣ್ಣವರಿಗೆ ಸಂಕುಚಿತಗೊಳಿಸಿದಂಗೆ ಆಗುತ್ತೆ. ನಮ್ಮ ತತ್ವ ಸಿದ್ಧಾಂತವನ್ನು ಹಿಡ್ಕೊಂಡು ನಾವು ಲಿಂಗಾಯತ ಧರ್ಮ, ಸ್ವತಂತ್ರ ಧರ್ಮವನ್ನು ಇಟ್ಟುಕೊಂಡು ಸಹಿತ ಬೇರೆ ಜೊತೆಗೆ ಸಮನ್ವಯತೆಯಿಂದ ಹೋಗ್ಬೇಕು, ಸಮನ್ವಯತೆಯಿಂದ ಹೋಗ್ಬೇಕು. ಒಬ್ಬ ಮುಸ್ಲಿಂ ಧರ್ಮದ ಗುರುವಿನ ಜೊತೆ ನಾವು ಕೂಡ್ತೀವಿ, ಕ್ರೈಸ್ತ ಗುರುವಿನ ಜೊತೆ ಕೂಡ್ತೀವಿ. ಹಾಗೆ ನಾವು ಗುರು ಬಸವಣ್ಣವ್ರ ಬಗ್ಗೆ ಹೇಳ್ತಕ್ಕಂಥವ್ರು, ವಿಭೂತಿ ಧರಿಸ್ತಕ್ಕಂಥವ್ರು, ಲಿಂಗ ಕಟ್ಕೊಳ್ಳೋಂಥವ್ರು, ಅವರು ನಮ್ಮವರೇ ಅನ್ನುವಂಥ ಭಾವನೆಯಿಂದ ನಾವು ಗುರು ಬಸವಣ್ಣವರ ವಿಚಾರಗಳನ್ನು ಎಲ್ಲ ಆ್ಯಂಗಲ್ದಲ್ಲಿ ನಾವು ಫೋಕಸ್ ಮಾಡ್ತಾ ಹೋದಾದರೆ ವಿಶ್ವಕ್ಕೆ ನಾವು ಆದಷ್ಟು ಬೇಗನೆ ನಾವು ಗುರು ಬಸವಣ್ಣ ತತ್ವವನ್ನು ತಿಳಿಸ್ಬೋದು ಅನ್ನುವಂತಹ ಮಾತನ್ನು ಹೇಳ್ತಾ, ಶರಣ ಬಂಧುಗಳೇ, ಈ ಒಂದು ನಾನು ಮೊನ್ನೆ ಒಂದು ಆರು ತಿಂಗಳ ಹಿಂದೆ ಬಿಹಾರಕ್ಕೆ ಹೋಗಿದ್ದೀವಿ. ನಾವು ನಮ್ಮ ನಾಗನಾಥ್ ಪಾಟೀಲ್ ಅವರು ಮತ್ತು ಬಸವಕುಮಾರ್ ಪಾಟೀಲ್ ಅವರೆಲ್ಲ ಒಂದು ಯಾತ್ರೆ ತಗೊಂಡು ನಾವು ಸ್ಟಡಿ ಇದ್ರ ಶಿಬಿರ ಮಾಡ್ಕೊಂಡು ಅಲ್ಲಿ ಇದಕ್ಕೆ ಹೋಗಿದ್ದೆವು. ಸುಮಾರು ಎಂಟು ದಿವಸದ ಒಂದು ಪ್ರವಾಸ ಇತ್ತು. ಈಗ ಮಾನ್ಯ ನರೇಂದ್ರ ಮೋದಿಯವರು ಹೊಸ ನಾಲಂದ ವಿಶ್ವವಿದ್ಯಾಲಯ ನಿರ್ಮಾಣ ಮಾಡಿದ್ದಾರೆ. ನನಗೆ ಈ ಮೆಗಾ ಸಿಟಿ ನನಗೆ ತ್ರೀ ಡಿ ನೋಡಿದಾಗ ಅದು ನೆನಪಾಯಿತು ನನಗೆ. ಆ ನಾಲಂದ ವಿಶ್ವವಿದ್ಯಾಲಯದಲ್ಲಿ ಒಂದು ನೂರ ಮೂವತ್ತು ದೇಶದ ವಿದ್ಯಾರ್ಥಿಗಳಿದ್ದಾರೆ. ಅಲ್ಲಿ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಒಂದೇ ಕಡೆ ಕೂಡಿಸಿದ್ರು. ನಾವೆಲ್ಲ ಅವರಿಗೆ ಅನುಭವ ಮಂಟಪದ ಬಗ್ಗೆ, ಗುರು ಬಸವಣ್ಣವ್ರ ಬಗ್ಗೆ ಎಲ್ಲ ಹೇಳಿದ್ವಿ, ಸ್ಪೀಚ್ ಮಾಡಿದ್ವಿ, ಇಂಗ್ಲೀಷ್ ಪುಸ್ತಕಗಳೆಲ್ಲ ಅವರಿಗೆ ಕೊಟ್ಟಿವಿ, ವಿ ಸಿ ಅವರಿಗೆಲ್ಲ ನಾವು ಮಾತಾಡಿ ನೂರ ಮೂವತ್ತು ದೇಶದ ವಿದ್ಯಾರ್ಥಿಗಳ ಜೊತೆಲಿ ಚರ್ಚೆ ಮಾಡಿದೆವು. ಅಲ್ಲಿ ನಾಲ್ಕು ಸಾವಿರ ಎಕರೆ ಇದೆ. ಈಗ ಅವ್ರು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಏರಿಯಾ ಎಲ್ಲ ನಮಗೆ ತೋರಿಸ್ಕೊಂಡು ಬಂದರೆ ಒಂದು ದಿನ ಸಾಕಾಗಲ್ಲ ನೋಡ್ಲಿಕ್ಕೆ. ಅದು ಪೂಜ್ಯರು ನಾವು ಎಲ್ಲ ಆ ಒಂದು ಯಾತ್ ಇದು ಹೋದಾಗ ನೋಡ್ಲಿಕ್ಕೆ ಹೋದಾಗ ಅಲ್ಲಿ ಸಮ್ಮೇಳನ ಕೂಡ ಮಾಡಿದೆವು ಪಟ್ನಾದಲ್ಲಿ, ವಿಧಾನ ಪರಿಷತ್ ಸಭಾಂಗಣದಲ್ಲಿ. ಅಂದರೆ ಆ ರೀತಿ ಅವರು ಏನು ಯೋಜನೆಗಳಿದ್ದಾವೆ, ಮಳೆ ನೀರು ಅಲ್ಲೇ ಹಿಂಗಿಸ್ತಕ್ಕಂಥದ್ದು, ಮತ್ತು ಅವರು ಈಗ ಮೋರಿ ನೀರೇನು ಡ್ರೈನೇಜ್ ಹೋಗ್ತದಲ್ರಿ, ಆ ನೀರುಗಳು ಕೂಡ ಹೊರಗೆ ಬಿಡಲ್ಲ ಅವರು, ಮಳೆ ನೀರು ಹೊರಗೆ ಬಿಡಲ್ಲ. ಅದನ್ನು ಶುದ್ಧೀಕರಣ ಮಾಡಿ ಮತ್ತೆ ಗಾರ್ಡನ್ಗಳಿಗೆ ಮತ್ತು ಆ ಗಿಡಗಳಿಗೆ ಅಲ್ಲೇ ಯೂಸ್ ಮಾಡ್ಕೊಳ್ತಕ್ಕಂಥದ್ದು. ಮಳೆ ನೀರು ಬಂದರೂ ಹೊರಗೆ ಹೋಗಂಗಿಲ್ಲ, ಗಟ್ರ ನೀರು ಹೊರಗೆ ಹೋಗಂಗಿಲ್ಲ, ಮತ್ತು ಅದು ಗಾರ್ಡನ್ಗೆ ಉಪಯೋಗ ಪ್ಯೂರಿಫೈ ಮಾಡಿ ಫಿಲ್ಟರ್ ಮಾಡಿ ಮತ್ತು ಗಾರ್ಡನ್ಗೆ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು. ಈ ಯೋಜನೆ ನಾಲಂದ ವಿಶ್ವವಿದ್ಯಾಲಯದಲ್ಲಿ ಏನು ಈ ಹತ್ತರ ಎಂಟನೇ ಶತಮಾನದಲ್ಲಿ ನಾಲಂದ ವಿಶ್ವವಿದ್ಯಾಲಯ ಇಡೀ ಜಗತ್ತಿಗೆ ಒಂದು ಮಾರ್ಗದರ್ಶನ ಮಾಡ್ತಕ್ಕಂಥ ವಿಶ್ವವಿದ್ಯಾಲಯ ಇತ್ತು. ಅದರ ಮಾದರಿಯಲ್ಲಿ ನಿರ್ಮಾಣ ಮಾಡಬೇಕು ಅಂತ ತಿಳ್ಕೊಂಡು ಈಗ ನಾಲ್ಕು ಸಾವಿರ ಎಪ್ಪಿನ ಎಕರೆ ಜಮೀನು ತೊಗೊಂಡಿದ್ದಾರೆ. ಇಡೀ ಜಗತ್ತಿನ ಜನ ಅಭ್ಯಾಸ ಮಾಡಲಿಕ್ಕೆ ವಿದ್ಯಾರ್ಥಿಗಳು ಭಾರತಕ್ಕೆ ಬರಬೇಕು ಅಂತ ಹೇಳಿ ಪಾಟ್ನಾದಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಅಂಥ ಒಂದು ನೂತನವಾದಂತಹ ಮಿನಿ ನಾಲಂದ ವಿಶ್ವವಿದ್ಯಾಲಯ ಈ ಅನುಭವ ಮಗ ಮೆಗಾ ಸಿಟಿ ಆಗ್ತದೆ ಅಂಥೇಳಿ ನಾನು ಆ ತ್ರೀ ಡಿ ನೋಡಿದಾಗ ನನಗೆ ಭಾಳ ಸಂತೋಷ ಆಯಿತು. ಅಲ್ಲಮ ಪ್ರಭು ಅವರು ಮತ್ತು ಶಿವಕುಮಾರ್ ಸಾಲಿಯವರ ಒಂದು ನೇತೃತ್ವದಲ್ಲಿ ಅದಾಗಲಿ. ಇನ್ನೊಂದು ನಿಮಗೆ ವಿಷಯ ನಿಮ್ಮೆಲ್ಲರ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ಪೂಜ್ಯರಂಥ ಶಿವಾನಂದ ಮಹಾಸ್ವಾಮೀಜಿಯವರು ಹುಲಸೂರು ಮತ್ತು ನಮ್ಮ ನಾಗರಾಜ್ ಪಾಟೀಲ್ ಅವರು ಎಲ್ಲ ನಮ್ಮ ಎಲ್ಲ ಸಂಘಟನೆ ಗುರು ಬಸವ ಫೌಂಡೇಶನು, ಚನ್ನಬಸವೇಶ್ವರ ಜ್ಞಾನಪೀಠ ಮತ್ತು ರಾಷ್ಟ್ರೀಯ ಬಸವ ಸೇರಿ ನಾವು ಅನೇಕರಿಗೆ ಗೊತ್ತಿದೆ. ಈಗ ಮೇ ಮೂರಕ್ಕೆ ಇಂಗ್ಲೆಂಡ್ಗೆ ಹೋಗ್ತಾ ಇದ್ದೀವಿ. ನೀವೆಲ್ಲ ನೇಪಾಳಕ್ಕೆ ಬಂದಿರಿ ನಮ್ಮ ಶಾಂತಪ್ಪ ಅವರದೆಲ್ಲ. ಮೇ ಮೂರಕ್ಕೆ ಅಂತಾರಾಷ್ಟ್ರೀಯ ಬಸವತತ್ವ ಸಮ್ಮೇಳನ ಮಾಡೋ ಸಲ ಮೇ ಮೂರಕ್ಕೆ ನಾವು ಮುಂಬೈಯಿಂದ ಹೋಗ್ತಾ ಇದ್ದೀವಿ. ಅದು ವೀಸಾ ಇದೆಲ್ಲ ಪ್ರೊಸೆಸ್ ಹೀಗೆ ಪ್ರೊಸೆಸ್ ಮಾಡಬೇಕಾಗ್ತದೆ, ಒಂದು ತಿಂಗಳು ಮೊದಲೇ ತೆಗಿಬೇಕಾಗ್ತದೆ. ನೀವೆಲ್ಲರೂ ಕೂಡ ಡೀಟೇಲ್ಸ್ ನೀವು ನಮ್ಮ ನಾಗನಾಥ್ ಪಾಟೀಲ್ ಅವರಿಗೆ ಅಥವಾ ನಮಗೆ ಕಾಂಟ್ಯಾಕ್ಟ್ ಮಾಡಿ ನಾವು ಕೊಡ್ತೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಲಂಡನ್ಗೆ ಹೋಗಿ ಎಲ್ಲಿ ನೀರಜ್ ಪಾಟೀಲ್ ಅವರ ಪ್ರಯತ್ನದಿಂದ ಲಂಡನ್ ಪಾರ್ಲಿಮೆಂಟ್ ಮುಂದೆ ಅಲ್ಲಿ ಒಂದು ಆ ನೀರಜ್ ಪಾಟೀಲ್ ಅವರು ಏನು ಮೂರ್ತಿ ಸ್ಥಾಪನೆ ಮಾಡಲಿಕ್ಕೆ ಕಾರಣರಾದರು, ಆ ಮೂರ್ತಿ ಹತ್ರ ಹೋಗಿ ನಾವು ಬಸವ ಕಲ್ಯಾಣದಾಗ ನಾವೇ ಮೊದಲ ಪ್ರಜಾಪ್ರಭುತ್ವ ಸ್ಥಾಪನೆ ಮಾಡಿದವರು ಅಂತ ಹೇಳಿದ್ರೆ, ಬೀದರ್ ಗುಲ್ಬರ್ಗದಲ್ಲಿ ಹೇಳಿದ್ರೆ ಅಲ್ಲ, ಯಾರ ಮುಂದೆ ಹೇಳಬೇಕಂದ್ರೆ ಆ ಬ್ರಿಟಿಷರ್ ನಮ್ಮನ್ನು ಮುನ್ನೂರು ವರ್ಷಗಳವರೆಗೆ ಗುಲಾಮರನ್ನಾಗಿ ಆಳಿರ್ತಕ್ಕಂತಹ ಬ್ರಿಟಿಷ್ ಪಾರ್ಲಿಮೆಂಟ್ ಮುಂದೆ ಹೋಗಿ ನಾವು ನೂರಾರು ದಿನ ಧ್ವಜ ತೋರಿಸಿ ಅಲ್ಲಿನ ಬಸವ ಭಕ್ತರಿಗೂ ಕೂಡಿಸಿ ಅಂತಾರಾಷ್ಟ್ರೀಯ ಬಸವತತ್ವ ಸಮ್ಮೇಳನ ಮಾಡಿ ಜಗತ್ತಿಗೆ ನಾವೇ ಪ್ರಜಾಪ್ರಭುತ್ವ ಕೊಟ್ಟವರು ಅನ್ನೋದನ್ನು ಹೇಳಿ ಬರಬೇಕು ಅನ್ನುವಂಥದ್ದು ನಮ್ಮ ಕಾನ್ಸೆಪ್ಟ್. ಈಗ ಎಷ್ಟು ಜನ ಬರ್ತೀರಿ ಅದು ನಿಮ್ಮ ಮೇಲೆ ಬಿಟ್ಟಿರ್ತಕ್ಕಂಥದ್ದು. ನೂರಾರು ಜನ ಈಗಾಗಲೇ ರೆಡಿ ಮಾಡ್ಕೊಂಡಿದ್ದಾರೆ. ಅದಕ್ಕಾಗಿ ಅದ್ರ ನಿಮಿತ್ತ ಒಂದು ಮಹಾತ್ಮ ಗಾಂಧಿ ಮತ್ತು ಮಹಾತ್ಮ ಬಸವೇಶ್ವರ ಶಾಂತಿ ಯಾತ್ರೆಯ ಒಂದು ಉದ್ಘಾಟನೆ ಕಾರ್ಯಕ್ರಮ ಬಸವ ಕಲ್ಯಾಣದಲ್ಲಿದೆ. ನಾನು ಮುಂದೆ ಹೋಗ್ತಾ ಇದ್ದೀನಿ. ಪೂಜ್ಯ ಹವಾ ಮಲ್ಲಿನಾಥ ಸ್ವಾಮೀಜಿಯವರು ಮತ್ತು ಪೂಜ್ಯ ಗುರುಬಸವ ಪಟ್ಟದೇವರಲ್ಲೂ ಕೂಡ ನಾನು ವಿನಂತಿ ಮಾಡ್ಕೊಳ್ತೀನಿ, ಆ ಯಾತ್ರೆಯ ಒಂದು ಚಾಲನೆ ಕೊಡಲಿಕ್ಕೆ ಬರಬೇಕು ಅಂತ. ಹುಲ್ಸೂರು ಪೂಜ್ಯರು ಎಲ್ಲ ಬರ್ತಾರೆ. ನಾನು ಮುಂದೆ ಹೋಗೋದ್ರಿಂದ ಮೊದಲು ಮಾತಾಡಿದೆ, ಅದಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭ ಹಾರೈಸಿ ಅಲ್ಲಮಪ್ರಭು ಅವರು ಮತ್ತು ಅವರೊಂದು ಪರಿಕಲ್ಪನೆಯಂತೆ ಇವತ್ತು ಶಿವಕುಮಾರ್ ಸಾಲಿ ಅವರು ಅವರು ಎಲ್ಲರೂ ಕೂಡಿ ಈ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾವು ನೀವೆಲ್ಲರೂ ಕೂಡ ಸಹಕಾರ ಮಾಡೋಣ. ನಾನು ಕೂಡ ಅಲ್ಲಮಪ್ರಭು ಅವರೇ, ಶಿವಕುಮಾರ್ ಸಾಲಿ, ನಾವೊಬ್ಬ ಈ ಒಂದು ವಚನ ಸಮೂಹ ಸಂಸ್ಥೆಯ ಒಬ್ಬ ಸದಸ್ಯ ಅಂತ ತಿಳ್ಕೊಳ್ರಿ. ಎನಿ ಟೈಮ್ ನೀವು ಕರೆದಾಗ ನಮಗೆ ಇನ್ವಿಟೇಷನ್ನಲ್ಲಿ ಹೆಸರು ಹಾಕೋದು ಬೇಕಾಗಿಲ್ಲ, ಇದು ನಮ್ಮದೇ ಅಂತ ತಿಳ್ಕೊಂಡು ನಾವು ಸೇವೆ ಮಾಡಲಿಕ್ಕೆ ತಯಾರಿದ್ದೀವಿ ಅಂತ ಹೇಳಿ ಎಲ್ಲರಿಗೂ ಮತ್ತೊಮ್ಮೆ ಶುಭ ಹಾರೈಸಿ ನಾನು ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.